ದಿಶಾಗ ಇಲ್ಲಿ ಸರ್ಕಲ್ದಾಗ ಭಾಳ ತೊಂದರೆ ಆಗಕತ್ತದ. ಕೋಲಾರ ಪಟ್ಟಣ ಪಂಚಾಯತಿಯವ್ರು ನಮ್ಗೆ ಜರ ಅನುಕೂಲ ಮಾಡಿ ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಈಗ ಗಾಡಿಗಳದು ನಿಮಗೆ ಭಾಳ ಕಾಡ್ಸತ್ತಾರೇನು ರೀ ಸೈಕಲ್ ಮೋಟ್ರ್ದವ್ರದು?
ಸೈಕಲ್ ಮೋಟ್ರದವರು, ಕಾರ್ನವರು ಅಡ್ಡ ತಿಡ್ಡ ಹಚ್ಚಿ ಕೇಸಿ ಹೋಗ್ಬಿಟ್ಟಿರ್ತಾರೆ ಅಲ್ಲಿ.
ಹಾಂ ಸರ್.
ರಸ್ತೆ ಅದ ಅಲ್ಲಿ ಸರ್ಕಲ್ದಾಗ ಹೊಳ್ಯಾಡಕ್ಕೆ ಬರುದಿಲ್ಲ ರೀ.
ಆಯ್ತು ಸರ್, ಇದನ್ನು ನಾವು ಪಂಚಾಯತ್ಗೆ ಕೊಡ್ತೇವೆ ರೀ.
ಹಾಂ.
ನಿಮಗೆ ಸ್ವಲ್ಪ ಕುಲ ಮಾಡಿಸಿ ಕೊಟ್ಬಿಡ್ತೇವೆ ಸರ್.
ಮಾಡಿಸ್ಕೊಟ್ರೆ ನಿಮ್ಗೆ ಪುಣ್ಯ ಬರ್ತದೆ ರೀ.
ಆಯ್ತು ರೀ ಸರ್.
ಧನ್ಯವಾದಗಳು, ಮಾಡಿಸ್ಕೊಡಿ.
ಆಯ್ತು.
ಸರ್ಕಲ್ ಅದ ರೀ.
ಹಾಂ ಸರ್.
ಲೆಫ್ಟ್ ಸೈಡ್ ಹೆಸ್ರು ಬೈಕ್ ಹಚ್ತಾರೆ.
ಹಾಂ, ಗಾಂಧಿ ಸರ್ಕಲ್ನ್ಯಾಗ ರೀ.
ಹಾಂ, ಹಾರ್ನ್ ಹೊಡ್ಯಾನ ನಮಗೆ ಬೈತಾರೆ.
ಹಾಂ ಸರ್.
ಹಾರ್ನ್ ಇದು ಸಣ್ಣ ಹಾರ್ನ್, ಈ ಟೈಪ್ ಹಾರ್ನ್ ಹೊಡೆದ್ರೆ ಬೈತಾರೆ ಸರ್.
ಬೈತಾರೆ ರೀ ಸರ್.
ಮತ್ತು ಹೆಂಗೆ ರೀ ಸಾರ್ವಜನಿಕರು? ಮತ್ತು ಬಸ್ ಸ್ಟ್ಯಾಂಡ್ ಅದ, ಕೋಲಾರ ಬಸ್ ಸ್ಟ್ಯಾಂಡ್ ಅಂದ್ಮ್ಯಾಗ ಬರಬೇಕಲ್ಲ ನಾವು.
ಹಾಂ, ಬರಬೇಕಲ್ಲ ಸರ್, ಇಲ್ಲಿಗಂದ್ರೆ ನಡೆಯಂಗಿಲ್ಲ ರೀ.
ಮತ್ತು ಈಗ ಅವರು ಪಬ್ಲಿಕ ಮತ್ತು ಊರಿಗೆ ಅವ್ರಿಗೆ ಬಸ್ ಬೇಕಾಗಿಲ್ಲ ರೀ.
ಹಾಂ, ಬೇಕಲ್ಲ ರೀ ಸರ್.
ಅದು ನೋಡ್ರಿ, ಅಲ್ಲಿ ಯಾವ ಟೈಪ್ ಹಚ್ಚಿರ್ತಾರೆ ಗಾಡಿ ನೋಡ್ರಿ.
ಅವ್ರು ಏನು ಹೇಳತ್ತಾರ ಸರ ಆಫೀಸ್ದವರು, ನಿಮಗೆ ಇಲ್ಲಿ ದಾರಿ ಬಿಡ್ಲಾರ್ದಕ್ಕೆ ನೀವು ಹೊರಗಿಂದ ಹೊರಗಿಂದ ಹೊಂಟಿರ ಅಂತ ಹೇಳತ್ತಾರ ರೀ. ಅದ್ರ ಸಂಬಂಧ ನಿಮಗೆಲ್ಲ ಕುಲ್ಲಾ ಮಾಡಿಸಿ ಕೊಡ್ತೇವೆ ರೀ, ಊರಾಗ ಬಸ್ ಬರಲ್ಲ ರೀ.
ಆಯ್ತು ಸರ್, ಆಯ್ತು.